Welcome to YouTube channel Uk.Suprith7143 YouTube ಚಾನಲ್ಗೆ welcome. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. cctv training, cctv ಅಳವಡಿಕೆ ಮತ್ತು ರಿಪೇರಿ ತರಬೇತಿ ಆಹ್ವಾನ ಹೇಳಿದ್ದಾರೆ. ಇದು ಎಲ್ಲಿ ಇದೆ, ಏನು ಇದೆ, ಸ್ಥಳ ಏನು, ಊರು ಏನು, ವಸತಿ ಎಲ್ಲ ಏನೇನಿದೆ ತಿಳ್ಕೊಳ್ಳೋಣ ಬನ್ನಿ. cctv ಅಳವಡಿಕೆ ಇದು ಉದ್ದೇಶ ಏನಂದ್ರೆ ಸ್ವಂತ ಉದ್ಯಮಿ ಆರಂಭಿಸಲು ಮತ್ತು ಕ್ಷೇತ್ರದ ಕೌಶಲ್ಯವನ್ನು ಹೆಚ್ಚಿಸಲು ನಿರುದ್ಯೋಗಿಗಳಿಗೆ, ಯುವಕರಿಗೆ ಕುರಿತು ತರಬೇತಿಯನ್ನು ನೀಡಲು ಮತ್ತು ಅಭ್ಯರ್ಥಿಗಳ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಹಂಗೆ ಕೆಳಗಡೆ ಬಂದ್ರೆ cctv ಅಳವಡಿಕೆ ಮತ್ತು ರಿಪೇರಿ ಬೇಡಿಕೆ. ಇತ್ತೀಚಿನ ದಿನಗಳಲ್ಲಿ ಇದು ಏನಕ್ಕೆ ಮಾಡಿದಾರೆ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಬಹುತೇಕ ಎಲ್ಲ ಮತ್ತು ಭದ್ರತೆಯಿಂದಲೇ cctvಗಳನ್ನು ಅಳವಡಿಸಿಕೊಳ್ಳಲಾಗುತ್ತಿದ್ದು, ಈ ಕಾರಣದಿಂದ cctv ಅಳವಡಿಕೆ ರಿಪೇರಿ ಮತ್ತು ಉದ್ಯಮಿಯಲ್ಲಿ ಉತ್ತಮ ಅವಕಾಶ. ತಮ್ಮದೇ ಆದ ಸ್ವಂತ ಉದ್ಯೋಗವನ್ನು ಆರಂಭಿಸಲು ಆಸಕ್ತಿ ಹೊಂದಿರುವ ಮತ್ತು ಆ ಕ್ಷೇತ್ರದಲ್ಲಿ ಉದ್ಯಮಿಗಳನ್ನು ಪಡೆಯಲು ಕೌಶಲ್ಯವನ್ನು ಪಡೆಯಲು ಆಸಕ್ತಿ ಹೊಂದಿರುವ ಅಭ್ಯರ್ಥಿಗಳು ಕೆನರಾ ಬ್ಯಾಂಕ್ ಆಫ್ ಗ್ರಾಮೀಣ ಸ್ವಯಂ ಉದ್ಯೋಗಿ ತರಬೇತಿ ಕೇಂದ್ರದಿಂದ ಯೋಜನೆ ಮಾಡುತ್ತಾರೆ. ಹಂಗೆ ಕೆಳಗಡೆ ಬಂದ್ರೆ ಅರ್ಜಿ ಸಲ್ಲಿಸುವ ಅರ್ಹರು ಕೆಳಗಡೆ ಇದೆ ನೋಡಿ. ಅರ್ಜಿದಾರರು ಕರ್ನಾಟಕ ಕಾಯಂ ನಿವಾಸಿಯಾಗಿರಬೇಕು. ಸ್ವಂತ ಉದ್ಯಮಿಯನ್ನು ಆರಂಭಿಸಲು ಆಸಕ್ತಿಯನ್ನು ಹೊಂದಿರುವವರಿಗೆ ಮೊದಲು ಆದ್ಯತೆ ಇರುತ್ತದೆ. ಹಾಗೂ BPL card ಅಭ್ಯರ್ಥಿಗಳಿಗೆ ಮತ್ತು ಗ್ರಾಮೀಣ ಭಾಗದ ಅರ್ಜಿದಾರರಿಗೆ ಮೊದಲು ಆದ್ಯತೆ ಇರುತ್ತದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಅರ್ಜಿದಾರರ ವಯಸ್ಸು 18ರಿಂದ 45 ವರ್ಷದ ಒಳಗಿರಬೇಕು. ಅರ್ಜಿದಾರರಿಗೆ ಸ್ಥಳೀಯ ಭಾಷೆ ಬಲ್ಲವರಾಗಿದ್ದು ಕನ್ನಡ ಓದಲು ಮತ್ತು ಬರೆಯಲು ತಿಳಿದಿರಬೇಕು. ಇದು ಪ್ರಕಟ ಬಿಟ್ಟಿದ್ದು ಇಲ್ಲಿದೆ ನೋಡಿ, ನೋಟಿಫಿಕೇಶನ್ಸ್. ಬೇಕಂದ್ರೆ PDF ಫೈಲಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರುತ್ತೀನಿ ನೋಡಿ. ಹಿಂಗೆ ಕೆಳಗಡೆ ಬಂದ್ರೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 3/2025, 12ನೇ ತಿಂಗಳ, ಇದೇ ತಿಂಗಳ, ಸಾರಿ ನೆಕ್ಸ್ಟ್ ತಿಂಗಳ ಡಿಸೆಂಬರ್ 3ನೇ ತಾರೀಕು ಬಿಟ್ಟಿದ್ದಾರೆ ನೋಡಿ, ನೆಕ್ಸ್ಟ್ ತಿಂಗಳ ಡಿಸೆಂಬರು. ಹಾಗೆ ಕೆಳಗಡೆ ಬಂದ್ರೆ ತರಬೇತಿಯ ಅವಧಿ ಉಚಿತ cctv ಅಳವಡಿಕೆಗೆ ಮತ್ತು ರಿಪೇರಿ ತರಬೇತಿಯ ದಿನಾಂಕ ಡಿಸೆಂಬರ್ 15, 2025ರಿಂದ ಪ್ರಾರಂಭವಾಗಿ ಒಟ್ಟು 13 ದಿನಗಳ ನಡೆಯಲಿದೆ. ಅಂದರೆ 15 ಡಿಸೆಂಬರ್ 25 ಇಸ್ವಿಯಲ್ಲಿ 13 ದಿನಗಳ ಕಾಲ ನಡೆಯುತ್ತದೆ ಇದು ರಿಪೇರಿ ಕೋಚಿಂಗ್ದು. ಹಾಗೂ ಕೆಳಗಡೆ ಬಂದರೆ ನೇರ ಸಂದರ್ಶನ ಪಡೆಯಲು ದಿನಾಂಕ ಉಚಿತ cctv ಅಳವಡಿಕೆ ಮತ್ತು ರಿಪೇರಿ ತರಬೇತಿಯ ಭಾಗವಹಿಸಲು ನೋಂದಣಿಯನ್ನು ಮಾಡಿಕೊಂಡಿರುವ ಅಭ್ಯರ್ಥಿ ಅಗತ್ಯ ದಾಖಲೆಗಳನ್ನು ಸಮೇತ ದಿನಾಂಕ 4 ಡಿಸೆಂಬರ್ 25ರಂದು ತರಬೇತಿಯ ಕೇಂದ್ರದಲ್ಲಿ ನಡೆಯಲು ನೇರ ಸಂದರ್ಶನ ಭಾಗವಹಿಸಬೇಕು. ಅಂದರೆ 4ನೇ ತಾರೀಕೆ ಡಿಸೆಂಬರ್ ಎಲ್ಲ ದಾಖಲೆಗಳು ಸಮೇತ ಹೋಗಬೇಕಂತೆ, ಹೋಗಿ ಭೇಟಿ ಆಗ್ಬೇಕಂತೆ ಆಫೀಸ್ಗೆ. ಈ ಕೆಳಗಡೆ ತರಬೇತಿ ನಡೆಯಲು ಕೇಂದ್ರ ಸ್ಥಳ ಎಲ್ಲಿ ನಡೀತದೆ, ತರಬೇತಿ ಕೇಂದ್ರ ಸ್ಥಳ ಎಲ್ಲ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ನೋಡಿ. CCTV ಅಳವಡಿಕೆ ಮತ್ತು ರಿಪೇರಿ ತರಬೇತಿಯು ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವಯಂ ಉದ್ಯೋಗ ತರಬೇತಿ ಸಂಸ್ಥೆ, ಸೋನಹಳ್ಳಿಪುರ, ಹಾಸಿಗಾಳಿ ಅಂಚೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನಡೆಯುತ್ತದೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಎಲ್ಲಿ ಸ್ಥಳ ಇದೆ ಅಂತ. ಹಾಗೆ ಕೆಳಗಡೆ ಬಂದರೆ ಉಚಿತ ಊಟ ಮತ್ತು ವಸತಿ ವ್ಯವಸ್ಥೆ ಇರುತ್ತದೆ. ಓ, ಇದು ಬೆಸ್ಟ್ ಬಿಡ್ರಿ. ಇದು ಊಟ ಗೀಟ ಎಲ್ಲ ಅವ್ರ ಕಡೆನೇ ಇರುತ್ತೆ. ಹೋಗಿ ಕಲಿತು ಸರ್ಟಿಫಿಕೇಟ್ ತೊಗೊಂಡು ನಾವು ಬಂದು ಸ್ವಂತ ಬಿಸ್ನೆಸ್ ಮಾಡೋದು ಅಷ್ಟೇ. ಉಚಿತ CCTV ಅಳವಡಿಕೆ ಮತ್ತು ಸರ್ವಿಸ್ ತರಬೇತಿಯನ್ನು ಪಡೆಯಲು ಆಯ್ಕೆಯಾಗುವ ಅಭ್ಯರ್ಥಿಗಳಿಗೆ ತರಬೇತಿ ಕೇಂದ್ರದಲ್ಲಿ ಉಚಿತವಾಗಿ ಊಟ ಮತ್ತು ವಸತಿ ವ್ಯವಸ್ಥೆಯನ್ನು ಸಂಸ್ಥೆಯಿಂದ ಕಲ್ಪಿಸಲಾಗುತ್ತದೆ. ತರಬೇತಿ ಪಡೆಯಲು ಅಭ್ಯರ್ಥಿಗಳು ಯಾವುದೇ ಶುಲ್ಕವನ್ನು ಪಾವತಿಸುವಂತಿಲ್ಲ. ಸಂಪೂರ್ಣ ಉಚಿತ ತರಬೇತಿ ಇರುತ್ತದೆ. ಯಾರಿಗೂ ಕೂಡ ₹1 ಕೊಡುವುದಿಲ್ಲಂತೆ ಸಹ ಸ್ನೇಹಿತರೆ. ಇಲ್ಲೇ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ ನೋಡಿ, ಈಗ ಯಾವುದೇ ಶುಲ್ಕವನ್ನು ಪಾವತಿಸಬೇಕಿಲ್ಲ ಅಂತೇಳಿ. ಏನು ತೊಂದರೆ ಇಲ್ಲ. ಹೆಚ್ಚಿನ ಮಾಹಿತಿಗೆ ಕಾಂಟ್ಯಾಕ್ಟ್ ನಂಬರ್ಗಳು ಕೊಟ್ಟಿದ್ದಾರೆ ನೋಡಿ, ಇಲ್ಲೇ ಕೆಳಗಡೆ ಇದೆ ನೋಡಿ ಫ್ರೆಂಡ್ಸ್. ಇದು ಇವತ್ತಿನ ನೋಟಿಫಿಕೇಷನ್ ಆಗಿತ್ತು, ನಿಮಗೆ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಯಾರ್ಯಾರು ಆಸಕ್ತಿ ಇದೆಯೋ ಅವರು ಈ ನಂಬರ್ ಕೊಟ್ಟಿರೋ, ಕೆಳಗೆ ನಂಬರ್ ಕೊಟ್ಟಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇಷ್ಟೇ ಎಂಡ್ ಮಾಡೋಣ ವಿಡಿಯೋ. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಇನ್ನು ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಶುಭ ದಿನ.